ಡಾಕ್ಟರ್ padekallu ವಿಷ್ಣುಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ೪ನೆಯ ಅವತಾರದಲ್ಲಿ ೮೭ನೆಯ ಪದ್ಯ. ಇದು ಈ ಕಾವ್ಯದ ಕೊನೆಯ ಪದ್ಯವಾಗಿದೆ. ಆ ಪದ್ಯ ಹೀಗಿದೆ: ಪರಮಜಿನೇಂದ್ರ ಶಾಸನ ವಸಂತದೊಳಿ ಕೃತಿ ಕೋಕಿಲಸ್ವನಂ ಪರೆಗ ಸಹಾಯ ಶೂರನ ಭುಜಕ್ಕೆ ಜಯಂ ಸಮಸರ್ಗೆ ಸಂತತಂ ಪರಿಮಳದಂತೆ ವಾಣಿ ನೆಲಸಿರ್ಕೆ ವಿಕಾಸ ವಿಲಾಸದಂತೆ ಬಲ್ ಸಿರಿ ನೆರೆದಿರ್ಕೆ ನಾಳ್ ಪ್ರಭು ಜನಾರ್ದನ ದೇವನ ವಕ್ತ್ರ ಪದ್ಮದೊಳ್. ಇದು ಚಂಪಕಮಾಲ ಎಂಬ ಹೆಸರಿನ ವೃತ್ತ ಖ್ಯಾತ ಕರ್ನಾಟಕಗಳಲ್ಲಿ ಪ್ರಸಿದ್ಧವಾದುದು. ಇದನ್ನು ವಿಂಗಡಿಸಿ ಓದೋಣ. ಪರಮ ಜಿನ ಇಂದ್ರ ಶಾಸನ ವಸಂತದೊಳ್, ಪರಮ ಜಿನೇಂದ್ರ ಶಾಸನ ವಸಂತದೊಳ್, ವಸಂತದೊಳ್ ಈ ವಸಂತದೊಳಿ, ಪರಮಜಿನೇಂದ್ರ ಶಾಸನ ವಸಂತದೊಳಿ ಕೃತಿ ಕೋಕಿಲ ಸ್ವನಂ, ಕೃತಿ ಕೋಕಿಲ ಸ್ವನಂ ಪರೆಗೆ ಅಸಹಾಯ ಶೂರನ, ಪರೆಗಸಹಾಯ ಶೂರನ ಭುಜಕ್ಕೆ ಜಯಂ ಸಮಸಲ್ಗೆ ಸಂತತಂ ಪರಿಮಳದಂತೆ ವಾಣಿ ನೆಲಸಿರ್ಕೆ ವಿಕಾಸ ವಿಲಾಸದಂತೆ ಒಲ್, ವಿಕಾಸ ವಿಲಾಸದಂತೆ ಒಲ್ ಸಿರಿ ನೆರೆದಿರ್ಕೆ ನಾಳ್ಪ್ರಭು, ನಾಡು ಪ್ರಭು, ನಾಳ್ಪ್ರಭು, ನಾಡಿನ ಪ್ರಭು ಎಂಬರ್ಥ. ನಾಳ್ಪ್ರಭು, ನಾಡು ಎಂಬುದು ನಾಳ್ ಎಂಬುದಾಗಿ ರೂಪಾಂತರವಾಗ್ತದೆ. ಡಕಾರದ ಸ್ಥಾನದಲ್ಲಿ ರಳ ಬರ್ತದೆ, ನಾಳ್ಪ್ರಭು. ಹಾಗೆ ಕಾಡು ಕಿಚ್ಚು, ಕಾಳ್ಕಿಚ್ಚು, ಅದು ಕಾಡ್ಗಿಚ್ಚು, ಕಾಳ್ಗಿಚ್ಚು ಎಂಬ ರೂಪಗಳಲ್ಲಿ ಇದೆ. ಹಾಗೆ ಕೋಡು ಕುಟ್ಟು, ಕೋಳ್ಕುಟ್ಟು, ಈ ಥರದ ಉದಾಹರಣೆಗಳನ್ನು ಕೇಶಿರಾಜ ಕೊಟ್ಟಿದ್ದಾನೆ. ನಾಡಿನ ಪ್ರಭು, ನಾಳ್ಪ್ರಭು ಜನಾರ್ದನ ದೇವನ ವಕ್ತ್ರ ಪದ್ಮದೊಳ್. ಇಲ್ಲಿ ಈ ಕೃತಿಯ ಹರಡುವಿಕೆಯ ಬಗೆಗೆ, ಕೃತಿ ಮುಕ್ತಾಯಗೊಂಡಿದೆ, ಮುಗಿತಾಯವಾಗಿದೆ, ಕೃತಿ ಕೊನೆಗೊಂಡಿದೆ, ಕೊನೆಗೊಂಡಂತಹ ಕೃತಿ ಇನ್ನು ಲೋಕದಲ್ಲಿ ಹರಡಲಿ ಎಂಬ ಆಶಯವನ್ನು ಕವಿ ವ್ಯಕ್ತಪಡಿಸ್ತಾ ಇದ್ದಾನೆ. ಅದರ ಜೊತೆಗೆ ತನ್ನ ಒಡೆಯನಿಗೆ, ಅಂದರೆ ತನ್ನ ಆಶ್ರಯದಾತನಿಗೆ ಒಳಿತಾಗಬೇಕು ಎಂಬುದನ್ನು ಆತ ಹೇಳಿಕೊಂಡಿದ್ದಾನೆ. ಇನ್ನು ತನ್ನ ಮುಖದಲ್ಲಿ ಯಾವಾಗಲೂ ವಾಣಿ ನೆಲೆಸಿರಲಿ, ಸಿರಿ ನೆಲೆಸಿರಲಿ ಎಂಬ ಮಾತುಗಳನ್ನು ಹೇಳಿದ್ದಾನೆ. ಹೀಗೆ ಕವಿಯ ಆಶಯ, ಈ ಕೃತಿಯ ಬಗೆಗೆ ಕವಿಯ ಆಶಯ ಏನು ಎಂಬುದನ್ನು ಕೊನೆಗೆ ಹೇಳಿಕೊಂಡಿದ್ದಾನೆ. ಅನೇಕ ಕವಿಗಳು ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಹೇಳಿಕೊಂಡದುಂಟು. ಇಲ್ಲಿ ಜನ್ನ ಮುಖ್ಯವಾಗಿ ಮೂರು ಆಶಯಗಳನ್ನು ಇಲ್ಲಿ ವ್ಯಕ್ತಪಡಿಸಿದ್ದಾನೆ. ಪರಮ ಜಿನೇಂದ್ರ ಶಾಸನ ವಸಂತ. ಇಲ್ಲಿ ಪರಮ ಅಂದರೆ ಶ್ರೇಷ್ಠವಾದ, ಉತ್ತಮವಾದ ಎಂಬ ಅರ್ಥ. ಪರಮ, ಪರಮಾತ್ಮ, ಪರಮಾತ್ಮ ಶಬ್ದದಲ್ಲಿ ಅವನಿಗಿಂತ ವಿಶೇಷವಾದದ್ದು ಬೇರೆ ಇಲ್ಲ ಎಂಬ ಅರ್ಥದಲ್ಲಿ ಪರಮವನ್ನು ಹೇಳಲಾಗಿದೆ. ಹಾಗೆ ಇಲ್ಲಿ ಪರಮ ಜಿನೇಂದ್ರ ಶಾಸನ, ಜಿನ ಇಂದ್ರ ಜಿನೇಂದ್ರ, ಜಿನೇಂದ್ರ ಅಂದರೆ ಜಿನ ಎಂಬ ಅರ್ಥವೇ. ಅವನು ಜಿನಧರ್ಮವನ್ನು ಪ್ರಸಾರ ಮಾಡುವುದಕ್ಕೆ, ಜಿನಧರ್ಮದ ತತ್ವವನ್ನು ನಿರೂಪಿಸುವುದಕ್ಕೆ ಈ ಕೃತಿಯನ್ನು ಬರೆದದ್ದು. ಆದ್ದರಿಂದ ಜಿನೇಂದ್ರ ಶಾಸನ ಹರಡಲಿ ಎಂಬ ಆಶಯ ಸರಿಯಾದಂತಹದ್ದೇ ಇದೆ. ಆದ್ದರಿಂದ ಮೊದಲನೆಯ ಆಶಯವೇ ಅದು. ಈ ಕೃತಿಯನ್ನು ಬರೆದ ಉದ್ದೇಶವೇ ಜಿನೇಂದ್ರ ತತ್ವಗಳು ಏನಿವೆ, ಜಿನ ತತ್ವಗಳು ಏನಿವೆ, ಜೈನ ಧರ್ಮ ಏನಿದೆ, ಆ ಧರ್ಮದ ವಿಷಯಗಳನ್ನು ನಿರೂಪಿಸುವುದು. ಪರಮ ಜಿನೇಂದ್ರ ಶಾಸನ ವಸಂತದೊಳ್. ವಸಂತ ಎಂಬುದು ವರ್ಷದ ಮೊದಲನೆಯ ಋತು, ಚೈತ್ರ ವೈಶಾಖ, ಅದು ವಸಂತ ಕಾಲ. ಚೈತ್ರ ವೈಶಾಖ 2 ತಿಂಗಳುಗಳ ಕಾಲ, 6 ಋತುಗಳಲ್ಲಿ ಮೊದಲನೆಯ ಋತುವಿನ ಕಾಲ ಅದು ವತ್ಸರ ಅಥವಾ ಸಂವತ್ಸರ ಅಥವಾ ವರ್ಷ ಪ್ರಾರಂಭವಾಗುವುದು. ನಮ್ಮ ಭಾರತೀಯ ಪರಿಸರದಲ್ಲಿ ಯುಗಾದಿಯಿಂದ, ಯುಗಾದಿ ಅಂದರೆ ಯುಗದ ಆದಿ, ಯುಗ ಅಂದರೆ ವತ್ಸರ ಅಥವಾ ವರ್ಷ ಎಂಬ ಅರ್ಥವೂ ಇದೆ. ಆ ಸಂವತ್ಸರ ಪ್ರಾರಂಭವಾಗುವಂತಹದ್ದು. ಆ ಪ್ರಾರಂಭವಾಗುವುದು ವಸಂತದಿಂದ, ವಸಂತ ಋತುವಿನಿಂದ ಪ್ರಾರಂಭವಾಗ್ತದೆ. ವರ್ಷದ ಗಣನೆಗೂ ಪ್ರಾಕೃತಿಕವಾದಂತಹ ಕಾಲ ಇತ್ಯಾದಿಗಳಿಗೂ ಪ್ರಾಕೃತವಾದ ಒಂದು ಆವರ್ತನ ಇರ್ತದೆ. ಪ್ರಕೃತಿಯಲ್ಲಿ ಸಂಭವಿಸುವ ಘಟನೆಗಳ ಆವರ್ತನ, ಹಾಗೆ ವಸಂತದ ಆವರ್ತನ. ಆಮೇಲೆ ಆ ಪ್ರತಿ ತಿಥಿಯಲ್ಲಿ ಸೂರ್ಯಚಂದ್ರರ ಚಲನೆ, ತಿಂಗಳು ತಿಂಗಳಿನಲ್ಲಿ ಸೂರ್ಯನ ಚಲನೆ, ಪ್ರತಿ ಮಾಸದಲ್ಲಿ ಅಂದರೆ ಚಂದ್ರನ ಚಲನೆ, ಪ್ರತಿದಿನ ಮತ್ತು ತಿಂಗಳು ಇವುಗಳಲ್ಲಿ ಚಂದ್ರನ ಚಲನೆ, ಈ ರೀತಿಯ ಪ್ರಾಕೃತಿಕವಾದ ಘಟನೆಗಳನ್ನು ಆಧರಿಸಿ ಭಾರತೀಯ ದಿನ, ಭಾರತೀಯ ಪಂಚಾಂಗ, ಭಾರತೀಯ ಕಾಲಗಣನೆ ಇದು ಇದೆ. ಇದನ್ನು ಆಧರಿಸಿ ಭಾರತೀಯ ಕಾಲಗಣನೆ ಇದೆ. ಆದರೆ ವಿದೇಶೀಯ ಕಾಲಗಣನೆಯಲ್ಲಿ ಆ ರೀತಿಯ ಲೆಕ್ಕ ಇಲ್ಲ, ದಿನದ ಲೆಕ್ಕ ಮಾತ್ರ ಇರುವಂಥದ್ದು. ಆಮೇಲೆ ದಿನ 30, 31 ಆಗುವಾಗ ತಿಂಗಳು, ಈ ರೀತಿಯ ಲೆಕ್ಕ ಇದೆ. ಇರಲಿ. ಅಂತೂ ಜಿನೇಂದ್ರ ಶಾಸನ ವಸಂತ, ವಸಂತ ಕಾಲ ಎಂಬುದು ಸುಖದ ಕಾಲ, ಸುಂದರವಾದಂತಹ ಕಾಲ, ಪ್ರಕೃತಿ ನಲಿಯುತ್ತಿರುವಂತಹ ಕಾಲ, ಪ್ರಕೃತಿ ಹೊಸ ಉತ್ಸಾಹವನ್ನು ಪಡೆಯುತ್ತಿರುವ ಕಾಲ ಎಂಬುದಾಗಿ ಅರ್ಥ. ಪರಮ ಜಿನೇಂದ್ರ ಶಾಸನ ವಸಂತದೊಳ್, ಜಿನೇಂದ್ರ ಶಾಸನವು ಅಭಿವೃದ್ಧಿ ಹೊಂದುತ್ತಿರುವಂತಹ, ಸುಂದರವಾಗಿ ಪಸರಿಸುತ್ತಿರುವಂತಹ ಈ ಕಾಲದಲ್ಲಿ ಈ ಕೃತಿ ಕೋಕಿಲ ಸ್ವನಂ, ಕೃತಿ ಎಂಬ ಕೋಕಿಲ, ಕೃತಿ ಕೋಕಿಲ, ಕೃತಿ ಇದು ಕೋಕಿಲ, ಕೃತಿಯೇ ಕೋಗಿಲೆ. ಈ ಕೋಗಿಲೆ ಹಾಡುವುದು ಪಂಚಮ ಸ್ವರದಲ್ಲಿ ಹಾಡ್ತದೆ ಎಂಬ ಮಾತುಗಳು ಬರ್ತವೆ. ಕೋಕಿಲ ಸ್ವನ, ಸ್ವನ ಅಂದರೆ ಧ್ವನಿ. ಈ ಕೃತಿ ಎಂಬ ಕೋಗಿಲೆಯ ಧ್ವನಿ ಹರಡಲಿ ಎಂಬುದಾಗಿ ಹೇಳ್ತಾನೆ. ಪರೆಗೆ, ಪರೆಗೆ ಅಂದರೆ ಹರಿದುಕೊಂಡು ಹೋಗಲಿ, ಪರೆಯಲಿ, ವಿಸ್ತರಿಸಲಿ, ಹರೆಯಲಿ ಎಂಬುದು. ಇದಕ್ಕೆ ಪರಿಗೆ ಎಂಬ ಪಾಠಾಂತರವೂ ಇದೆ ಅಂತೆ. ವಸಂತ ಕಾಲದಲ್ಲಿ ಕೋಗಿಲೆ ಕೂಗ್ತದೆ, ಕೋಗಿಲೆ ಹಾಡುತ್ತದೆ ಎಂಬುದಾಗಿ ಹೇಳಲಾಗಿದೆ. ಇದನ್ನೆಲ್ಲ ಕವಿಗಳು ಹೇಳಿದ್ದಾರೆ, ವಾಸ್ತವವೂ ಹೌದು. ವಸಂತದೊಳ್ ಈ ಕೃತಿ ಕೋಕಿಲ ಸ್ವನಂ ಪರೆಗೆ, ಈ ಕೃತಿಯ ಕೋಗಿಲೆಯ ಧ್ವನಿ ಇಡೀ ಹರಡಿಕೊಳ್ಳಲಿ, ವಿಸ್ತರಿಸಲಿ. ವಸಂತ ಕಾಲ ಅಂತ ಹೇಳಿದಾಗ ಕೋಗಿಲೆಯನ್ನು ಆತ ಕವಿ ಸಮಯವೂ ಇದೆ ಮತ್ತು ಆಶಯವೂ ಅಲ್ಲಿ ಸರಿಯಾಗಿದೆ. ವಸಂತ ಕಾಲ, ಆ ಜಿನೇಂದ್ರ ಶಾಸನದ ಕಾಲ ಅದು ವಸಂತ ಕಾಲ ಎಂಬ ಆ ಅರ್ಥದಲ್ಲಿ ಹೇಳಿದ್ದಾನೆ. ವಸಂತ ಕಾಲವೇ ಎಂಬುದು ಆತನ ವಿಶ್ವಾಸ. ಪರಮ ಜಿನೇಂದ್ರ ಶಾಸನ ವಸಂತದೊಳ್, ಆ ಧರ್ಮವು ಹರಡುತ್ತಿರುವ ಕಾಲದಲ್ಲಿ, ಆ ಧರ್ಮವು ಸರಿಯಾದ ಕ್ರಮದಲ್ಲಿ ಆಚರಿಸಲ್ಪಡುತ್ತಿರುವಂತಹ ಕಾಲದಲ್ಲಿ ಈ ಕೃತಿಯ ಕೋಗಿಲೆಯ ಧ್ವನಿ ಹರಡಿಕೊಳ್ಳಲಿ, ಪರೆಗೆ ಹರಡಲಿ ಎಂಬರ್ಥ. ಅಸಹಾಯ ಶೂರನ ಭುಜಕ್ಕೆ ಜಯಂ ಸಮಸಲ್ಗೆ ಸಂತತಂ. ಸಂತತಂ ಯಾವಾಗಲೂ ಅಸಹಾಯ ಶೂರನಾದ ತನ್ನ ಆಶ್ರಯದಾತ ಎರಡನೇ ವೀರಬಲ್ಲಾಳ, ಆತನ ಭುಜಕ್ಕೆ ಜಯಂ ಸಮಸಲ್ಗೆ, ಆತನ ಭುಜದ ಪರಾಕ್ರಮ ಅದು ಯಾವಾಗಲೂ ಗೆಲ್ಲುತ್ತಿರಲಿ, ಆ ಪರಾಕ್ರಮದಿಂದಾಗಿ ಆತನು ಗೆಲ್ಲುತ್ತಿರಲಿ. ಆತನ ಭುಜಕ್ಕೆ, ಆತ ಖಡ್ಗವನ್ನು ಹಿಡಿದಿದ್ದಾನೆ, ಆ ಖಡ್ಗವನ್ನು ಎತ್ತುತ್ತಾನೆ, ಬಳಸ್ತಾನೆ. ಆ ಕೈಗೆ ಭುಜ, ಕ್ಷತ್ರಿಯನಿಗೆ ಭುಜ ವಿಶೇಷವಾದಂತಹದ್ದೆಂಬುದಾಗಿ ಹೇಳಲಾಗಿದೆ.
ಅಸಹಾಯಶೂರನಾದಂತಹ ರಾಜನ, ತನ್ನ ಒಡೆಯನ, ತನ್ನ ಆಶ್ರಯದಾತನ ಭುಜಕ್ಕೆ ಜಯವು ಸದಾಕಾಲ ದೊರಕಲಿ, ಸಮಸಲ್ಗೆ ಚೆನ್ನಾಗಿ ಒದಗಲಿ ಎಂಬರ್ಥ. ಸದಾಕಾಲ ಸಂತತಂ, ಸಂತತ ಯಾವಾಗಲೂ ಎಂಬರ್ಥ. ಸಂತತಂ ಸಮಸಲ್ಗೆ ಜಯಂ. ಪರಿಮಳದಂತೆ ವಾಣಿ ನೆಲಸಿರ್ಕೆ ವಿಕಾಸ ವಿಲಾಸದಂತೆ ಒಲ್ ಸಿರಿ ನೆರೆದಿರ್ಕೆ ನಾಳ್ಪ್ರಭು ಜನಾರ್ದನ ದೇವನ ವಕ್ತ್ರ ಪದ್ಮದೊಳ್. ಇಲ್ಲಿ ಜನಾರ್ದನ ದೇವ ತನ್ನ ಹೆಸರನ್ನು ಜನ್ನ ಎಂಬುದಾಗಿ ಹಿಂದೆ ಹೇಳಿಕೊಂಡಿದ್ದರೂ ಕೂಡ ಇಲ್ಲಿ ಜನಾರ್ದನ ದೇವ ಎಂಬುದಾಗಿ ಪೂರ್ತಿ ಹೆಸರನ್ನು ಹೇಳಿದ್ದಾನೆ. ಜನ್ನ ಎಂಬುದು ಕರೆಯುವ ಹೆಸರಿರಬಹುದು, ಜನಪ್ರಿಯವಾಗಿರುವಂತಹ ಹೆಸರಿರಬಹುದು. ಜನಾರ್ದನ ದೇವ ಎಂಬುದು ಅವನ ಪೂರ್ತಿ ಹೆಸರು. ಜನಾರ್ದನ ಎಂಬ ಹೆಸರುಳ್ಳವರನ್ನು ಜನ್ನ ಜನ್ನ ಎಂಬುದಾಗಿ ಕರೆಯುವುದುಂಟು. ಈಗಲೂ ಆ ಥರದ ಹೆಸರುಗಳಿವೆ. ನಮ್ಮ ಊರಿನಲ್ಲಿಯೂ ಒಬ್ಬರು ಜನಾರ್ದನ ಭಟ್ಟರು ಎಂಬವರಿದ್ದರು. ಅವರನ್ನು ಜನ್ನ ಭಟ್ಟರು ಎಂಬುದಾಗಿ ಹೇಳ್ತಾ ಇದ್ದಂತಹದ್ದು, ಜನ್ನ ಭಟ್ಟರು. ಹಾಗೆ ಈ ಜನಾರ್ದನ ದೇವ ಅಂದರೆ ಜನ್ನ, ಇದು ನಮ್ಮ ಕರ್ನಾಟಕದ ಪರಂಪರೆಯಲ್ಲಿ ಈ ಥರದ ಹೆಸರು ಇದೆ, ಜನಾರ್ದನ ದೇವ. ಜನಾರ್ದನ ದೇವನ ನಾಳಪ್ರಭು ಜನಾರ್ದನ ದೇವನ, ಎಂತಹ ಜನಾರ್ದನ ದೇವ ಅಂದರೆ ನಾಳಪ್ರಭು, ನಾಡಿನ ಪ್ರಭು. ಪ್ರಾಯಶಃ ಈ ಜನ್ನ ಒಂದು ಪ್ರದೇಶದ ಒಡೆಯ. ಎರಡನೆಯ ವೀರಬಲ್ಲಾಳನ ಆಶ್ರಯದಲ್ಲಿ ಆತ ಒಂದು ಪ್ರದೇಶದ ಒಡೆಯನಾಗಿ ನಾಡಿನ ಪ್ರಭುವಾಗಿಯೂ ಇದ್ದಿರಬೇಕು, ಆ ಪ್ರದೇಶದ ಆಡಳಿತಗಾರನಾಗಿ ಇದ್ದಿರಬೇಕು ಎಂಬುದು ತಿಳಿಯುತ್ತದೆ. ನಾಳಪ್ರಭು ಎಂಬುದಾಗಿ ಹೇಳಿಕೊಂಡಿದ್ದಾನೆ. ಜನಾರ್ದನ ದೇವನ ವಕ್ತ್ರ ಪದ್ಮದೊಳು, ವಕ್ತ್ರ, ವಕ್ತ್ರ ಅಂದರೆ ಮುಖ, ಮುಖ ಅಂದರೆ ಬಾಯಿ ಎಂಬರ್ಥ. ವಕ್ತ್ರ ಪದ್ಮ, ಆ ವಕ್ತ್ರ ಎಂಬುದು ಪದ್ಮ, ಆ ಪದ್ಮದಲ್ಲಿ, ವಕ್ತ್ರ ಪದ್ಮದಲ್ಲಿ ಏನಿರಬೇಕು ಎಂಬುದಾಗಿ ಹೇಳಿದ್ದಾನೆ. ಪರಿಮಳದಂತೆ ವಾಣಿ ನೆಲಸಿರ್ಕೆ. ಪದ್ಮದಲ್ಲಿ ಏನು ನೆಲೆಸಿರಬೇಕು ಎಂಬುದಾಗಿ ಹೇಳಿದ್ದಾನೆ. ಪದ್ಮ ಅದು ಹೂವು, ಹೂವಿನಲ್ಲಿ ಪರಿಮಳ ಇದೆ, ಹೂವಿನಲ್ಲಿರುವ ಪರಿಮಳ ಪದ್ಮದಲ್ಲಿರುವ ಪರಿಮಳದ ಹಾಗೆ ನನ್ನ ಮುಖದಲ್ಲಿ, ಮುಖಪದ್ಮದಲ್ಲಿ, ನನ್ನ ಬಾಯಿಯಲ್ಲಿ ವಾಣಿ ನೆಲಸಿರ್ಕೆ. ವಾಣಿ ಅಂದರೆ ಸರಸ್ವತಿ ದೇವಿ ನೆಲಸಲಿ, ಸರಸ್ವತಿ ದೇವಿ ಬಂದು ನನ್ನ ನಾಲಗೆಯಲ್ಲಿ ಕುಣಿಯಲಿ, ನರ್ತಿಸುಗೆ, ಈ ರೀತಿಯಲ್ಲೆಲ್ಲ ಕವಿಗಳು ಹೇಳಿದಂಥದ್ದುಂಟು. ವಾಣಿ ನೆಲಸಲಿ, ಮಾತು ನೆಲಸಲಿ, ಬಾಯಿಯಲ್ಲಿ ಮಾತು ಇರುವುದೇ. ಆ ಮಾತು ಎಂಬುದು ಸರಸ್ವತಿ, ಪರಮ ಜಿನೇಂದ್ರವಾಣಿಯ ಸರಸ್ವತಿ ಅಂತ ಪಂಪ ಹೇಳಿದ್ದಾನೆ. ಆ ವಾಣಿ ಮಾತು, ಆ ಮಾತು ನನ್ನ ಬಾಯಿಯಲ್ಲಿ ಸದಾ ನೆಲಸಲಿ. ಎಂತಹ ಮಾತು, ಬಹಳ ಸೊಗಸಾದ ಮಾತು, ಉತ್ತಮವಾದ ಮಾತು ನೆಲಸಲಿ ಎಂಬುದಾಗಿ ಆತ ಹೇಳಿದ್ದಾನೆ. ಪರಿಮಳದಂತೆ, ಆ ಪರಿಮಳ ಹೇಗೆ ಹರಡುತ್ತದೆಯೋ ಹಾಗೇ ಆ ಪರಿಮಳದಿಂದ ಸುಖಾನುಭವ ಆಗ್ತದೆ ಲೋಕಕ್ಕೆ. ಅದೇ ರೀತಿ ನನ್ನ ಮಾತುಗಳಿಂದ ಲೋಕಕ್ಕೆ ಸಂತೋಷ ಉಂಟಾಗಲಿ ಎಂಬ ಆಶಯ ಅಲ್ಲಿದೆ. ವಕ್ತ್ರ ಪದ್ಮ ಎಂಬುದಾಗಿ ಹೇಳಿದ್ದಲ್ಲಿ ಅಲ್ಲಿ ಪರಿಮಳ ನೆಲೆಸಿದೆ, ಆ ಪರಿಮಳದ ಹಾಗೆ ಅದು ಇರಲಿ. ಆಮೇಲೆ ನೆಲಸಿರ್ಕೆ ವಿಕಾಸ ವಿಲಾಸದಂತೆ ಬಲ್ ಸಿರಿ ನೆರೆದಿರ್ಕೆ. ವಿಕಾಸ ವಿಲಾಸ, ಆ ಪದ್ಮದ ಅರಳುವಿಕೆ, ವಿಕಾಸ ವಿಲಾಸ, ಅರಳುವ ಶೋಭೆ, ವಿಲಾಸ ಅಂದ್ರೆ ವೈಭವ ಶೋಭೆ ಎಂಬ ಆ ಅರ್ಥ. ಪದ್ಮ ಅರಳುವ ವಿಕಾಸ, ವಿಕಾಸವಾಗುವಿಕೆ, ಪದ್ಮ ಅರಳುವ ವೈಭವ. ಹಾಗೆ ಆ ವಿಕಾಸ ವಿಲಾಸದಂತೆ ಬಲ್, ಆ ಪದ್ಮ ಹೇಗೆ ಅರಳಿ ವಿಕಾಸಗೊಳ್ಳುತ್ತದೆಯೋ ಆ ರೀತಿಯಲ್ಲಿ ಸಿರಿ ನೆರೆದಿರ್ಕೆ. ಸಿರಿ, ಸಿರಿ ಅಂದರೆ ಸಿರಿದೇವಿ, ಸಿರಿದೇವಿ ಪದ್ಮಾಲಯೆ ಎಂಬಂತಹ ಮಾತಿದೆ. ಲಕ್ಷ್ಮೀದೇವಿ ಪದ್ಮದಲ್ಲಿ ಕುಳಿತುಕೊಂಡಿರುವಂತಹವಳು ಎಂಬ ಕಲ್ಪನೆ ಇದೆ. ಆದ್ದರಿಂದ ಲಕ್ಷ್ಮಿಯೂ ಇಲ್ಲಿ ನೆಲೆಸಲಿ ಎಂಬುದನ್ನು ಹೇಳ್ತಾನೆ. ಆ ಪದ್ಮವು ಅರಳುತ್ತಿರುವ ಹಾಗೆ ಅದರ ಅರಳುವಿಕೆಯ ವೈಭವದಂತೆ ಬಲ್, ಅಂತೆ ಅಂತೆ ಬಲ್ ಒಂದೇ ಅದು ವಿಕಾಸ ವಿಲಾಸದಂತೆ ಬಲ್ ಸಿರಿ ನೆರೆದಿರ್ಕೆ. ನೆಲಸಿರ್ಕೆ ಎಂಬ ಪಾಠವೂ ಇದೆ ಅಂತ ಹೇಳ್ತಾರೆ. ಇರಲಿ, ನೆರೆದಿರ್ಕೆ ಸೇರಿಕೊಂಡಿರಲಿ, ಸಿರಿ ನೆರೆದಿರ್ಕೆ. ಸಿರಿ ಅಂದರೆ ಶ್ರೀ, ಶ್ರೀ ಲಕ್ಷ್ಮಿ. ಹೀಗೆ ಇಲ್ಲಿ ಇನ್ನೊಂದು ವಿಷಯವನ್ನು ಹೇಳ್ತಾ ಇದ್ದಾನೆ. ಲಕ್ಷ್ಮೀ ಸರಸ್ವತಿಯರು ಒಂದೇ ಕಡೆಯಲ್ಲಿ ಯಾವಾಗಲೂ ನೆಲೆಸಿರುವುದಿಲ್ಲ ಎಂಬ ಒಂದು ಕಲ್ಪನೆ ಇದೆ. ಇಲ್ಲಿ ಕವಿ ಜನ್ನ ಹೇಳ್ತಾನೆ, ಲಕ್ಷ್ಮೀ ಸರಸ್ವತಿ ಇಬ್ಬರೂ ಒಂದೇ ಕಡೆಯಲ್ಲಿರಲಿ, ಪರಿಮಳದ ಹಾಗೆ ಲಕ್ಷ್ಮೀ ಇರಲಿ, ಅರಳುವ ವಿಲಾಸದ ಹಾಗೆ ಸಿರಿ ಲಕ್ಷ್ಮಿ ನೆಲೆಸಿರಲಿ, ಹಾಗೆ ಇಬ್ಬರು ಏಕತ್ರವಾಗಿರಲಿ, ಒಂದೇ ಕಡೆಯಲ್ಲಿ ನೆಲೆಸಲಿ ಎಂಬ ಆಶಯವನ್ನು ವ್ಯಕ್ತಪಡಿಸ್ತಾನೆ. ಸಿರಿ ನೆರೆದಿರಕ್ಕೆ ನಾಳ್ಪ್ರಭು ಜನಾರ್ದನ ದೇವನ ವಕ್ತ್ರ ಪದ್ಮದೊಳ್, ವಕ್ತ್ರವೇ ಪದ್ಮ, ವಕ್ತ್ರವೆಂಬ ಪದ್ಮ, ಅದರಲ್ಲಿ ಈ ಇಬ್ಬರೂ ನೆಲೆಸಿರಲಿ. ಈಗ ಮೂರು ಆಶಯಗಳನ್ನು ಹೇಳಿದ. ಹಿಂದೆ ಹೇಳಿದ ಹಾಗೆ ಜಿನೇಂದ್ರ ವಸಂತದಲ್ಲಿ ಕೃತಿಕೋಕಿಲಸ್ವನ ಹರಡಲಿ, ಸಹಾಯಶೂರನಾದಂತಹ ತನ್ನ ಆಶ್ರಯದಾತನ ಭುಜಕ್ಕೆ ಯಾವಾಗಲೂ ಜಯವಿರಲಿ. ಆಮೇಲೆ ನಾಳ್ಪ್ರಭು ಜನಾರ್ದನ ದೇವನ ಮುಖ ಪದ್ಮದಲ್ಲಿ, ಮುಖ ಕಮಲದಲ್ಲಿ, ಮುಖವೆಂಬ ಕಮಲದಲ್ಲಿ ಪರಿಮಳದ ಹಾಗೆ ವಾಣಿ ನೆಲೆಸಿರಲಿ, ವಿಕಾಸ ವಿಲಾಸದಂತೆ ಸಿರಿ ನೆರೆದಿರಲಿ ಎಂಬುದಾಗಿ ಹೇಳ್ತಾನೆ.
ವಿಕಾಸದ ಚೆಲುವಿನಂತೆ ಲಕ್ಷ್ಮಿ ಸೇರಿಕೊಂಡಿರಲಿ ಅಂತ ಅದಕ್ಕೊಂದು ಅನುವಾದ ಮಾಡಿದ್ದಾರೆ. ಹಾಗೆ ಇನ್ನೊಂದು ವ್ಯಾಖ್ಯಾನದಲ್ಲಿ ವಸಂತ ಎಂಬ ಆ ವಸಂತ ಕಾಲದಲ್ಲಿ ಎಲ್ಲವೂ ವಿಕಾಸ, ಅರಳುವಿಕೆ ಇತ್ಯಾದಿ ಉಂಟಾಗ್ತದೆ, ಹಾಗೆ ಇರಲಿ ಅಂತ ಇನ್ನೊಂದು ವ್ಯಾಖ್ಯಾನದಲ್ಲಿ ಹೇಳಲಾಗಿದೆ. ಇಲ್ಲಿ ವಕ್ತ್ರ ಪದ್ಮವನ್ನೇ ಹೇಳಿದ ಕಾರಣ ಅಲ್ಲಿ ಪರಿಮಳ ಮತ್ತು ಅರಳುವಿಕೆ, ವಿಕಾಸ, ವಿಕಾಸದ ಚೆಲುವು, ವಿಕಾಸ ಆದ ಹಾಗೆ ಸುಂದರವಾಗ್ತಾ ಹೋಗ್ತದೆ ಎಂಬ ಆ ಅರ್ಥ. ಹಾಗೆ ಸಿರಿ ನೆಲಸಿರಲಿ, ಆದ್ರಿಂದ ಅವನಿಗೆ ಪರಿಮಳದ ಹಾಗೆ ವಾಣಿ ನೆಲೆಸಿ ಆ ಪರಿಮಳ ಹರಡಿದ ಹಾಗೆ ಇವನ ಕೀರ್ತಿಯು ಹರಡಬೇಕು, ಒಳಿತು ಹರಡಬೇಕು. ಆ ರೀತಿಯ ಆಶಯಗಳನ್ನು ಇಲ್ಲಿ ಈ ಕವಿ ವ್ಯಕ್ತಪಡಿಸಿದ್ದಾನೆ. ಈ ಕೃತಿಯ ಕೊನೆಗೆ ಯಾವಾಗಲೂ ಈ ಥರದ ಆಶಯವನ್ನು ಹೇಳುವುದು ಪದ್ಧತಿ. ಕವಿಗಳು ಹಾಗೆ ಮಾಡಿರ್ತಾರೆ. ಬೇರೆ ಬೇರೆ ಕವಿಗಳು ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾರೆ. ಆಮೇಲೆ ಕೊನೆಗೆ ಮಂಗಳವಾಗಲಿ ಎಂಬ ರೀತಿಯಲ್ಲಿ ಮಂಗಳಕರವಾದ ಪದಗಳನ್ನೇ ಉಪಯೋಗಿಸುವಂತಹದ್ದುಂಟು. ಭದ್ರಂ, ಶುಭಂ, ಮಂಗಳಂ ಈ ರೀತಿ ಹೇಳುವಂತಹದ್ದುಂಟು. ಒಂದಕ್ಕಿಂತ ಹೆಚ್ಚು ಮಂಗಳ ಪದ್ಯಗಳನ್ನು ಬರೆದ ಕವಿಗಳಿದ್ದಾರೆ. ಸಾಮಾನ್ಯವಾಗಿ ಕಾವ್ಯದ ಕೊನೆಗೆ ಇದು ಯಾವಾಗ ಈ ಕಾವ್ಯ ರಚಿತವಾಯಿತು ಎಂಬುದಾಗಿಯೂ ಯಾರ ಕಾಲದಲ್ಲಿ ರಚಿತವಾಯಿತು ಎಂಬುದನ್ನು ಹೇಳುವುದುಂಟು, ಅಥವಾ ಪ್ರಾರಂಭದಲ್ಲಿ ಹೇಳುವುದುಂಟು. ಈತ ಪ್ರಾರಂಭದಲ್ಲಿ ಹೇಳಿದ್ದಾನೆ ಮತ್ತು ಕೊನೆಗೆ ತನ್ನ ಒಡೆಯನ ಅಥವಾ ಆಶ್ರಯದಾತನ ನೆನಪನ್ನು ಮಾಡಿಕೊಂಡಿದ್ದಾನೆ. ತಾನೂ ಆತನ ಆಶ್ರಯದಲ್ಲಿ ಒಂದು ನಾಡಿನ ಪ್ರಭುವಾಗಿದ್ದ ವಿಷಯವನ್ನು ಸೂಕ್ಷ್ಮವಾಗಿ ಹೇಳಿದ್ದಾನೆ. ಹೀಗೆ ಕಾವ್ಯದ ಮೊದಲಿಗೆ ಮತ್ತು ಕೊನೆಗೆ ತಮ್ಮ ವಿಷಯಗಳನ್ನು ಹೇಳಿಕೊಳ್ಳುವುದು ಉಂಟು. ಕವಿ ಪಂಪ ತನ್ನ ಒಡೆಯನ ವಿಷಯಗಳನ್ನೆಲ್ಲ ಕಾವ್ಯದ ಪ್ರಾರಂಭದಲ್ಲಿ ಹೇಳಿದ್ದಾನೆ ತನ್ನ ವಿಕ್ರಮಾರ್ಜುನ ವಿಜಯದಲ್ಲಿ. ತನ್ನ ವಂಶ, ತನ್ನ ಹಿರಿಯರು, ತನ್ನ ವಿಷಯವಾಗಿ ಕಾವ್ಯದ ಕೊನೆಗೆ ಹೇಳಿಕೊಂಡಿದ್ದಾನೆ. ಈ ರೀತಿ ಹೇಳಿದ ಮೇಲೆ ಇದು ಯಾವ ಕಾವ್ಯ ಏನು ಎಂಬುದಾಗಿ ಆಶ್ವಾಸಾಂತ್ಯ ಗದ್ಯಗಳನ್ನು ಹೇಳಿರ್ತಾರೆ. ಅದರಿಂದ ಈ ಪದ್ಯ ಇದು ಚಂಪಕಮಾಲಾ ವೃತ್ತದಲ್ಲಿದೆ. ಚಂಪಕಮಾಲೆ ಎಂಬುದು ಖ್ಯಾತ ಕರ್ನಾಟಕದಲ್ಲಿ ಒಂದು ಎಂಬುದಾಗಿ ಈಗಾಗಲೇ ಹೇಳಿದೆ. ನಜ ಭಜ ಜಂಜರಂ ಬಗೆಗೊಳ್ಳುತ್ತಿರೆ ಚಂಪಕಮಾಲೆಯೆಂದ ಪರ್ ಎಂಬುದಾಗಿ ಆ ಚಂಪಕಮಾಲೆಯ ಗಣಗಳು ಯಾವುವು ಎಂಬುದನ್ನು ಸೂತ್ರ ರೂಪದಲ್ಲಿ ಹೇಳಲಾಗಿದೆ. ಈ ಸೂತ್ರವನ್ನು ಪ್ರಸ್ತಾರ ಮಾಡಿದರೆ ಅದು ಚಂಪಕಮಾಲೆಯ ಲಕ್ಷಣದಲ್ಲಿ ಇರ್ತದೆ. ನ ಜ ಭ ಜ ಜ ಜ ರ, ಮೊದಲಿಗೆ ಒಂದು ನಗಣ, ಆಮೇಲೆ ಜಗಣ, ಆಮೇಲೆ ಭಗಣ, ಆಮೇಲೆ ಮೂರು ಜಗಣಗಳು, ಕೊನೆಗೊಂದು ರಗಣ. ಈ ರೀತಿಯಲ್ಲಿ ಚಂಪಕಮಾಲೆಯ ವೃತ್ತ ಲಕ್ಷಣ ಇದೆ. ಖ್ಯಾತ ಕರ್ನಾಟಕಗಳಲ್ಲಿ ಅತಿ ಹೆಚ್ಚು ತುಂಬ ಸಂಖ್ಯೆಯಲ್ಲಿ ಬಳಕೆಗೊಂಡುದು ಚಂಪಕಮಾಲೆ, ಆಮೇಲೆ ಉತ್ಪಲಮಾಲೆ ಇತ್ಯಾದಿ. ಚಂಪಕಮಾಲೆ ಉತ್ಪಲಮಾಲೆಗಳಲ್ಲಿ ಆ ಮಾಲೆಗಳ ಸಂಖ್ಯೆಯೇ ಹೆಚ್ಚು. ಆಮೇಲೆ ಮತ್ತೆ ಭವಿಕ್ರೀಡಿತ ಶಾರ್ದೂಲ ವಿಕ್ರೀಡಿತಗಳ ಸಂಖ್ಯೆ ಆಮೇಲೆ ಬರ್ತದೆ. ಆಮೇಲೆ ಸ್ರಗ್ಧರ ಮಹಾಸ್ರಗ್ಧರ ಇವು ಬರ್ತವೆ. ಇವಲ್ಲದೆ ಬೇರೆ ಮಾಲಿನಿ, ಪೃಥ್ವಿ, ಮಂದಾಕ್ರಾಂತ ಇತ್ಯಾದಿಗಳನ್ನೆಲ್ಲ ಬಳಸಿದಂತಹದ್ದುಂಟು ಕವಿಗಳು. ಇಲ್ಲಿ ಮಾಲಿನಿ ವೃತ್ತವನ್ನು ಈತ ಬಳಸಿಕೊಂಡಿದ್ದಾನೆ, ಜನ್ನ ಬಳಸಿಕೊಂಡಿದ್ದಾನೆ. ಇದಕ್ಕಿಂತ ಹಿಂದಿನ ಪದ್ಯ ಇನ್ನೊಂದು ವೃತ್ತದಲ್ಲಿರುವಂತಹದ್ದನ್ನು ಈಗಾಗಲೇ ನಾವು ನೋಡಿದ್ದೇವೆ. ಹಾಗೆ ಉತ್ಪಲಮಾಲೆ, ಚಂಪಕಮಾಲೆ, ಆಮೇಲೆ ಮತ್ತೆ ಭವಿಕ್ರೀಡಿತ, ಮಾಲಿನಿ, ಈ ವೃತ್ತಗಳನ್ನು ಆತ ಬಳಸಿಕೊಂಡಿದ್ದಾನೆ. ಏನಿದ್ರೂ ವೃತ್ತಗಳ ಸಂಖ್ಯೆ ತುಂಬ ಕಡಿಮೆ. ಕಂದದಲ್ಲಿಯೇ ಕಾವ್ಯದ ನಿರೂಪಣೆಯನ್ನು ಮಾಡಿದ್ದಾನೆ. ಇಲ್ಲಿಗೆ 87ನೆಯ ಪದ್ಯಕ್ಕೆ ಈ ಕಾವ್ಯ ಕೊನೆಗೊಳ್ತದೆ. ಮುಂದಿನ ಅವಧಿಯಲ್ಲಿ ನಾವು ಈ ಆಶ್ವಾಸಾಂತ ಗದ್ಯ ಅಥವಾ ಕಾವ್ಯಾಂತ ಗದ್ಯ ಏನಿದೆ ಆ ಗದ್ಯದ ಬಗೆಗೆ ನಾಲ್ಕು ಮಾತುಗಳನ್ನು ನೋಡೋಣ. ನಮಸ್ಕಾರ.